ನಮಸ್ಕಾರ. ಯಾರೋ ಮಾಡಿದ ತಪ್ಪಿಗೆ ಮತ್ಯಾರಿಗೋ ಶಿಕ್ಷೆ. ಎಕ್ಸಾಂಪಲ್ಸುಗಳು, ಆಕ್ಸಿಡೆಂಟ್ಸುಗಳು. ಇವರು ಪಾಡಿಗೆ ಇವ್ರು ಹೋಗ್ತಿರ್ತಾರೆ, ಯಾರೋ ಬಂದು ಹಿಂದ್ಗಡೆಯಿಂದ ಗುದ್ದು ಬಿಡ್ತಾರೆ, ಯಾರೋ ಬಂದು ಮುಂದ್ಗಡೆಯಿಂದ ಗುದ್ದು ಬಿಡ್ತಾರೆ. ಒಂದು ಬಸ್ನಲ್ಲಿ ಹೋಗ್ತಿರ್ತಾರೆ ಪುಣ್ಯಕ್ಷೇತ್ರಗಳಿಗೆ, ಡ್ರೈವರ್ ತಗೊಂಡೋಗಿ ಪ್ರತಾಪಕ್ಕೆ ಹಾಕ್ಬಿಡ್ತಾನೆ, ಡ್ರೈವರ್ ತಗೊಂಡೋಗಿ ಆಕ್ಸಿಡೆಂಟ್ಸುಗಳು ಮಾಡಿಬಿಡ್ತಾನೆ. ನೋಡಿ, ಯಾರೋ ಮಾಡಿದ ತಪ್ಪಿಗೆ ಅನುಭವಿಸುವ ಶಿಕ್ಷೆಗಳು. ಇವಾಗ ಎಕ್ಸಾಂಪಲ್ ಹೇಳೋದಾದರೆ, ಈಗ ನಾವು ಧರ್ಮಸ್ಥಳಕ್ಕೆ ಹೋಗ್ಬೇಕಪ್ಪ, ತಿರುಪತಿಗೆ ಹೋಗ್ಬೇಕಪ್ಪ ದರ್ಶನ ಮಾಡಲಿಕ್ಕೆ ಅಂದ್ಕೊಳ್ಳಿ. ಗುಡ್ಡಗಳಿದ್ದಾವೆ, ಅದೆಲ್ಲ ರೋಡ್ ಮಾಡಿದ್ದಾರೆ. ಈಗ ನಾವು ದರ್ಶನ ಮಾಡಬೇಕಂದ್ರೆ ಅದನ್ನೆಲ್ಲ ರೋಡ್ ಮುಖಾಂತರನೇ ಹೋಗಬೇಕು. ಮತ್ತು ರೋಡುಗಳೆಲ್ಲ ಮಾಡಿರೋದ್ರಿಂದ ಗುಡ್ಡ ಕುಸಿತಗಳು, ಭೂಕುಸಿತಗಳು, ಜಲಗಂಡಾಂತರಗಳು ಆಗುತ್ತೆ. ಇದನ್ನೇ ಯಾರೋ ಮಾಡಿರ್ತಾರೆ, ಅಲ್ಲಿ ಜಲಗಂಡಾಂತರ ಭೂಕುಸಿತ ಬಂದು ಸತ್ತೋಗ್ಬಿಡ್ತಾರೆ. ಹ್ಞೂ ಯಾರೋ ಗಲಾಟೆ ಮಾಡ್ತಿರ್ತಾರೆ, ಯಾರೋ ಗಲಾಟೆ ಆಡ್ತಿರ್ತಾರೆ, ಯಾರೋ ಕೊಲೆ ಮಾಡಿರ್ತಾರೆ. ಇವರಿಗೆ ಗೋ ಅಪರಾಧಿ ನಿರಪರಾಧಿಗೆ ಶಿಕ್ಷೆ, ನಿರಪರಾಧಿಗಳಿಗೆ ಅಪರಾಧಿ ಶಿಕ್ಷೆಗಳು. ಇದು ಯಾರೋ ಕಳ್ಳತನ ಮಾಡಿರ್ತಾರೆ, ಇವ್ರ ಮೇಲೆ ಅಪವಾದ ಬರುತ್ತೆ. ಇದನ್ನೇ ನಾವು ವಿಧಿ ಆಟ ಅನ್ನೋದು. ವಿಧಿ ಮುಂದೆ ಯಾರೂ ದೊಡ್ಡರಲ್ಲ. ಅದಕ್ಕೆ ಯಾರೋ ಮಾಡಿದ ತಪ್ಪಿಗೆ ಮತ್ಯಾರಿಗೋ ಶಿಕ್ಷೆ. ಇವೆಲ್ಲ ವಿಧಿ ಆಟ. ವಿಧಿ ಮುಂದೆ ಯಾರೂ ದೊಡ್ಡರಲ್ಲ. ಅದಕ್ಕೆ ನಾವು ಹೇಳ್ತಾ ಇರ್ತೀವಿ, ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋರಷ್ಟೇ, ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಪುರುಷರಲ್ಲ. ನಮಸ್ಕಾರ.